ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೇನೆ. ನೋಡಿರಿ, ಇವತ್ತು ನಾನು ಹೆಸರು ಬೇಳೆ ವಡ ಮಾಡಾಕತ್ತೇನೆ ರೀ ಫ್ರೆಂಡ್ಸ್. ಇದನ್ನು ಒಂದು ತಾಸು ನೆನೆಸಿಟ್ಟೇನೆ ರೀ ಹೆಸರು ಬೇಳೆ. ಇದ್ರ ವಡ ಮಾಡೋಣ ರೀ. ಈಗ ಇದನ್ನು ಮಿಕ್ಸಿ ಹಾಕೋಣ ರೀ. ಅಂದ್ರೆ ಭಾಳ ಪೇಸ್ಟ್ ಮಾಡಕ್ಕೆ ಹೋಗ್ಬೇಡ್ರಿ, ಅರ್ಧಂಬರ್ಧ ಅಷ್ಟೇ ಇದನ್ನು ಪೀಸ್ಕೋಬೇಕು ರೀ ಮಿಕ್ಸಿ. ಸ್ವಲ್ಪ ನೀರು ಹಾಕೊಂಡ್ರಿ ಫ್ರೆಂಡ್ಸ್, ಭಾಳ ಹಾಕೊಳಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಸಾಕು ರೀ. ಇದನ್ನು ಈಗ ಮಿಕ್ಸಿ ಹಾಕೊಳಣ್ರಿ ಫ್ರೆಂಡ್ಸ್.
Mama एक पैकेट ले लियो।
ನೋಡಿ, ಈ ಥರ ಮಿಕ್ಸಿ ಹಾಕೊಂಡ್ರಿ ಇದನ್ನು. ಈಗ ಇದನ್ನು ಇದಕ್ಕೆ ಹಾಕೋಣ. ನೋಡಿ ಫ್ರೆಂಡ್ಸ್, ಈಗ ಸ್ವಲ್ಪ ಇದಕ್ಕೆ ಕಡ್ಲೆಬೇಳೆ ಹಿಟ್ಟು ಹಾಕೊಳಕತ್ತೇನೆ ರೀ. ಆಮೇಲೆ ಇದಕ್ಕೆ ಸ್ವಲ್ಪ ಮಸಾಲೆ ಹಾಕೋಣ. ಅರ್ಶಿನ ಪುಡಿ ರೀ, ಸ್ವಲ್ಪ ಧನಿಯಾ ಪೌಡರ್, ಸ್ವಲ್ಪ ಒಣ ಖಾರ ರೀ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಉಪ್ಪು ರೀ ಫ್ರೆಂಡ್ಸ್. ಇದು ನೋಡಿರಿ, ಕೊತ್ತಂಬರಿ ಸೊಪ್ಪು, ಧನಿಯಾ ಬೀಜ ರೀ ಇವು, ಕೊತ್ತಂಬರಿ ಸೊಪ್ಪು ಇವು, ಇದು ಹಸಿಮೆಣ್ಸಿನ್ಕಾಯಿ ರೀ. ಇವನ್ನೆಲ್ಲ ಹಾಕೋಣ ರೀ. ನೋಡಿರಿ, ಈ ಥರ ಕಲ್ಸ್ಕೊಂಡೇನಿ ರೀ ಈಗ ಫ್ರೆಂಡ್ಸ್. ಎಲ್ಲ ಮಸಾಲೆ ಹಾಕೇನಿ ಇದಕ್ಕೆ. ಈಗ ಇದನ್ನು ಎಣ್ಣೆ ಹಾಕರೇನು ರೀ. ಇಲ್ಲಿ ಎಣ್ಣೆ ಇಟ್ಟೇನಿ ರೀ ನಾನು ಕಾಸಾಕ. ಈಗ ಮಾಡೋಣಂತ. ಸ್ವಲ್ಪಿನ ಬ್ರೌನ್ ಆಗತ್ತ ನಾನು ಕರ್ಕೋಬೇಕು ರೀ ಇದನ್ನು ಎಣ್ಣೆಯಾಗ. ಮಸ್ತ್ ಮಸ್ತಾಗಿರ್ತಾವ್ರಿ ಫ್ರೆಂಡ್ಸ್, ಮಾಡಿ ನೋಡಿರಿ. ಇದು ಹೆಸರು ಬ್ಯಾಳಿ ವಡ ಅಂಥೇಳಿ. ಇದು ಪುದೀನ ಚಟ್ನಿ ಕಾಂಬಿನೇಷನ್ ರೀ, ಮಸ್ತಾಗಿರ್ತಾವೆ, ಮಾಡಿ ನೋಡಿರಿ. ಮಾಡಿ ನನಗೆ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ ಫ್ರೆಂಡ್ಸ್. ಈ ಥರ ಕರ್ಕೋಬೇಕು ನೀವು. ಇವು ಆಗ್ಯಾವ್ರಿ ಈಗ.
ಫ್ರೆಂಡ್ಸ್, ಅದು ನೋಡಿರಿ ಈ ಥರ ಆಗ್ಯಾವ ನೋಡಿರಿ, ಒಳಗೆ ಮೆತ್ತಗಿರ್ತಾವೆ ರೀ. ಬಿಸಿ ಐತ್ರಿ ಇದೀಗ ಸ್ವಲ್ಪ. ಮಳೆಗಾಲ ನಮ್ಮ ಈ ಕಡೆ ಚೆನ್ನೈದಾಗಂತೂ ಮಳೆ ಹತ್ತೈತ್ರಿ. ಹಿಂಗಾಗಿ ಬಿಸಿ ಬಿಸಿ ವಡಾ ಚಟ್ನಿ ರೀ, ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ನೋಡ್ರಿ ಕಾಂಬಿನೇಷನ್. ನೋಡ್ರಿ ಈಗ ನಾನು ತಿಂತೇನೆ ಸ್ವಲ್ಪ. ಮಸ್ತ್ ಆಗ್ಯಾವ ರೀ, ಮಾಡಿ ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ. ಬಿಸಿ ಬಿಸಿ ಇದಕ್ಕೆ ಪುದೀನ ಚಟ್ನಿ ರೀ ಕಾಂಬಿನೇಷನ್. ಮಾಡಿ ನೋಡಿ ಕಂಪ್ಲೇಂಟ್ ಬಾಕ್ಸ್ನಾಗ ಹಾಕ್ರಿ ಫ್ರೆಂಡ್ಸ. ಪ್ಲೀಸ್ ನನಗೂ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ನನ್ನ ಚಾನಲ್ ಹೆಸರೇನ ರೂಪಾ ಹೌಸ್ ಲೈಫ್ ಅಂತ ಹೇಳಿ ಫ್ರೆಂಡ್ಸ್. ಪ್ಲೀಸ್ ನನಗೂ ಸಪೋರ್ಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ಮತ್ತು ನಾಳೆ ಮತ್ತೊಂದು ರೆಸಿಪಿ ಮಾಡಿ ಹಾಕ್ತೇನೆ ರೀ. Bye friends.